Hi friends, welcome to our channel Vaishu putt kutumba volg. Friends ನೋಡ್ರಿ, ನಮ್ಮ ತುಳುನಾಡ ಕಾರಣಿಕ ದೈವ ಸ್ವಾಮಿ ಕೊರಗಜ್ಜ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೊಂಟೇನಿ. ಬರ್ರಿ, ನಿಮ್ಗೆ ಹೆಂಗೈತೆ ಅಂತೇಳಿ ತೋರಿಸ್ತೀನಿ ಮತ್ತು ಎಲ್ಲಿಂದ ಎಲ್ಲಿಂದ ನಾವು ಎಲ್ಲಿಗೆ ಹೋಗ್ಬೇಕಂತೇಳಿ ಹೇಳ್ತೇನೆ ನೋಡ್ರಿ ಫ್ರೆಂಡ್ಸ. ಬೆಂಗಳೂರು, ಮಂಗಳೂರು, ಮೈಸೂರು, ಬೆಳಗಾವಿ, ಧಾರವಾಡ, ನೀವು ಎಲ್ಲಿಂದನೂ ಬರ್ರಿ, ಫಸ್ಟ್ ಬೆಂಗ್ ಮಂಗಳೂರಿಗೆ ಹೋಗ್ಬೇಕಾಗ್ತದೆ ಫ್ರೆಂಡ್ಸ. ನಾವು ಮಂಗಳೂರಿಂದ ಹೋಗಿ ಅಲ್ಲಿ ಕುತ್ತಾರು ಅಂಥೇಳಿ ಒಂದು ಊರೈತ್ರಿ, ಕುತ್ತಾರಿಗೆ ನಾವು ಹೋಗ್ಬೇಕಾಗ್ತೈತಿ. ಮಂಗಳೂರ ನಾವು ಮಂಗಳೂರಿಂದ ನಾವು ಆಟೋನೋ ಅಥವಾ ಬಸ್ಸಿಂದನೋ ನಾವು ಕುತ್ತಾರಿಗೆ ಹೋಗ್ಬೇಕಾಗ್ತೈತಿ ಫ್ರೆಂಡ್ಸ. ನೀವು ಕುತ್ತಾರಿಗೆ ಬಂದ್ರೆ ಅಂತಂದ್ರೆ ಇಲ್ಲಿ ಯಾರಿಗಾದರೂ ಕೇಳಿ ಸ್ವಾಮಿ ಕೊರಗಜ್ಜನ ದೇವಸ್ಥಾನ ಎಲ್ಲೈತೆ ಅಂಥೇಳಿ. ಅಲ್ಲಿ ಎಲ್ಲರೂ ಹೇಳ್ತಾರೆ ಸ್ವಾಮಿ ಕೊರಗಜ್ಜನ ದೇವಸ್ಥಾನ ನಮ್ಗೆ ಇಲ್ಲಿ ಐತೆ ಅಂತ ಹೇಳಿ ಫ್ರೆಂಡ್ಸ್. ನೋಡ್ರಿ, ಈಗ ನಾವು ಸ್ವಾಮಿ ಕೊರಗಜ್ಜನ ದೇವಸ್ಥಾನ ಆದಿಸ್ಥಳ ಸ್ವಾಮಿ ಕೊರಗಜ್ಜನ ದೇವಸ್ಥಾನ ಕುತ್ತಾರೆ ಇಲ್ಲಿ ಬಂದೆ ನೋಡ್ರಿ ಫ್ರೆಂಡ್ಸ. ಭಾಳ ಇಲ್ಲಿ ಬಂದೆ ಅಂದ್ರೆ ಭಾಳ ಖುಷಿ ಆದ ಆಗೈತ್ರಿ ನಮ್ಗೆ. ಯಾಕಂತಂದ್ರೆ ಸ್ವಾಮಿ ಕೊರಗಜ್ಜ ದೇವಸ್ಥಾನ ನಾವೊಂದು ನಂಬಿಕೆಯಿಂದ ಭಕ್ತಿಯಿಂದ ಬಂದೇವ್ರಿ. ಯಾಕಂತಂದ್ರೆ ಸ್ವಾಮಿ ಕೊರಗಜ್ಜ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾರೆ. ಮತ್ತು ನಮ್ದು ಏನೇ ಕಷ್ಟ ಇರಲಿ, ಹೆಲ್ತ್ ಪ್ರಾಬ್ಲಮ್ ಇರಲಿ, ಏನೇ ಇರಲಿ, ಎಲ್ಲ ಕಷ್ಟಗಳ ಪರಿಹಾರ ಆಗ್ತಾವ ಅಂಥೇಳಿ ಒಂದು ನಂಬಿಕೆಯಿಂದ ನಾವು ಸ್ವಾಮಿ ಕೊರಗಜ್ಜಗ ಬಂದೆ ನೋಡ್ರಿ ಫ್ರೆಂಡ್ಸ್. ಸ್ವಾಮಿ ಕೊರಗಜ್ಜಗೆ ವಿಶೇಷವಾಗಿ ಏನಪ್ಪ ಇಲ್ಲಿ ನೈವೇದ್ಯ ಅಂತಂದ್ರೆ ಎಲೆ ಅಡಿಕೆ, ಚಕ್ಲಿ, ಬೀಡ ಮತ್ತು ಶರಾಯಿ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ಬೋದ್ರಿ ರಕ್ತೇಶ್ವರಿ ದೇವಿ. ಇದು ಸ್ವಾಮಿ ಕೊರಗಜ್ಜನ ಎದುರುಗಡೆನ ಒಂದು ಗುಡಿಸಲೈತಿ, ಗುಡಿಸಲೊಳಗೆ ರಕ್ತೇಶ್ವರಿ ದೇವಿ ಇದ್ದಾಳ್ರಿ ಫ್ರೆಂಡ್ಸ್. ವಿಶೇಷವಾಗಿ ಈ ದೇವಿಗೆ ನಾವು ಆರೋಗ್ಯದ ನಮ್ಮ ಸಮ್ ಆರೋಗ್ಯದ ಬಗ್ಗೆ ಏನೇ ಸಮಸ್ಯೆ ಇದ್ರೂ ನಾವು ಕೇಳ್ಕೊಂಡ್ರೆ ದೇವಿ ನಮಗೆ ಒಂದು ಆರೋಗ್ಯದ ಸಮಸ್ಯೆಯಿಂದ ಪ್ರಾಬ್ಲಮ್ಮ ಸಾಲ್ವ್ ಮಾಡ್ತಾರೆ ಫ್ರೆಂಡ್ಸ್. ಅಷ್ಟ ರಕ್ತೇಶ್ವರಿ ದೇವಕ್ಕೆ ನಾವು ಬೇಡ್ಕೊ ಬೇಡ್ಕೋಬೇಕಾಗ್ತೈತೆ ರೀ ಫ್ರೆಂಡ್ಸ್. ಫ್ರೆಂಡ್ಸ ಇಲ್ಲಿ ನೋಡ್ರಿ, ಬೆರ್ಮೆರ್ ಏಳ್ವರ್ ಸಿರಿಗಳು ಕುಮಾರ ಹಾಗೂ ನಂದಿಕೋನ ದೇವರ ದೇವರ ಅದಾವ್ರಿ ಫ್ರೆಂಡ್ಸ. ಇಲ್ಲಿ ಸ್ವಾಮಿ ಕೊರಗಜ್ಜನ ಎದುರುಗಡೆನ ರಸ ರಕ್ತೇಶ್ವರಿ ಮತ್ತು ಇವ ಏಳು ಸಿರಿಗಳ ದೇವರ ಗುಡಿ ಅದ ನೋಡ್ರಿ ಫ್ರೆಂಡ್ಸ. ಇದಿಷ್ಟ ಐತೆ ನೋಡ್ರಿ ಫ್ರೆಂಡ್ಸ್. ಇದು ಸ್ವಾಮಿ ಕೊರಗಜ್ಜನ ಎದುರುಗಡೆನ ಇವೆರಡು ದೇವ್ರ ಅದಾವ್ರಿ ಫ್ರೆಂಡ್ಸ. ಈಗಿದ್ದಂತಹ ಪ್ಲೇಸ್ ನಮ್ಗೆ ಆಮೇಲೆ ನೋಡೋಕೆ ಸಿಗಂಗಿಲ್ಲ. ಯಾಕಂತಂದ್ರೆ ಇದೆಲ್ಲ ಗುಡಿಸಲೊಳಗೆ ಸ್ವಾಮಿ ಕೊರಗಜ್ಜ ಅದಾರು ಮತ್ತು ರಕ್ತೇಶ್ವರಿ ಮತ್ತು ಏಳ ಸಿರಿಗಳು ಅದಾವ ನೋಡ್ರಿ, ಬೆರ್ಮೇರ್ ಎಳ್ವರ್ ಅಂತ ಹೇಳಿ ದೇವಸ್ಥಾನಗಳು ಫ್ರೆಂಡ್ಸ್. ಇದನ್ನೆಲ್ಲ ಸಗಣಿಯಿಂದ ಸಾರಿಸಿದ್ದಾರೆ. ಇದನ್ನಂತೂ ನೋಡೋಕೆ ಭಾಳ ಖುಷಿ ಆಗ್ತೈತಿ. ಯಾಕಂತಂದ್ರೆ ಭಾಳ ಪ್ರಶಾಂತ ವಾತಾವರಣ, ಭಾಳ ಜನ ಇರಂಗಿಲ್ಲ, ಒಟ್ಟು ಅಷ್ಟು ಚಂದ ಐತಂದ್ರೆ ಭಾಳ ಸಮಾಧಾನ ಆಗ್ತೈತಿ. ಮತ್ತು ನಂಬಿಕೆಯಿಂದ ನಾವು ಸ್ವಾಮಿ ಕೊರಗಜ್ಜಗೆ ಬಂದ ನಾವಿಲ್ಲಿ ಎಲೆ ಅಡಿಕೆ ಚಕ್ಲಿ ಬೀಡ ನೈವೇದ್ಯ ಕೊಟ್ಟು ಆಮೇಲೆ ನಮ್ಮ ಏನು ಪರಿಹಾರ, ನಮ್ಮ ಏನು ಕಷ್ಟಗಳು ನಾವು ಪರಿಹಾರ ಮಾಡ್ಕೋಬೋದು ರೀ ವಿಶೇಷವಾಗಿ.
ವಿಶೇಷವಾಗಿ ಇಲ್ಲಿ ನಾವು ದೇವರಿಗೆ ಸ್ವಾಮಿ ಕೊರಗಜ್ಜನ ಅದೇ ಸ್ಥಳಕ್ಕೆ ಬಂದಾಗ ಇಲ್ಲಿ ಶರಾಯಿ ಸ್ವಾಮಿಗೆ ಬಹಳ ಇಷ್ಟ ರೀ. ಶೆರೆ ಇರ್ತಿದ್ರೆ ಇಲ್ಲಿ ನಾವು ಶೆರೆ ಮತ್ತು ದೇವರಿಗೆ ಇಲ್ಲಿ ಅಡಿಕೆ ಚಕ್ಲಿ ಬೇಡ ಚಕ್ಲಿ ಅಂತೂ ಸ್ವಾಮಿ ಕೊರಗಜ್ಜಗ ಭಾಳ ಇಷ್ಟ ನೋಡ್ರಿ. ನಾವು ನೈವೇದ್ಯ ಇಲ್ಲಿ ಕೊಡ್ಬೋದು ರೀ. ಇಲ್ಲೇ ನಮ್ಗೆ ಒಂದು ಅಂಗಡಿ ಇದ್ದರೆ ಅಂಗಡಿ ಒಳಗೆ ನಾವು ತೊಗೊಂಡು ನೈವೇದ್ಯ ದೇವರಿಗೆ ಇಡ್ಬೋದು. ನೋಡ್ಬೋದು ಫ್ರೆಂಡ್ಸ್, ಸ್ವಾಮಿ ಕೊರಗಜ್ಜ ಎಷ್ಟು ಚಂದ ದೇವಸ್ಥಾನ ಐತಂದ್ರೆ ಭಾಳ ಖುಷಿಯಿಂದ ಭಾಳ ನಂಬಿಕೆಯಿಂದ ಬಂದೀವಿ ರೀ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. Thank you.